ಹಾಯ್ ಎಲ್ರಿಗೂ ನಮಸ್ಕಾರ, welcome to my new vlog. ನಾನು ನಮ್ಮೂರಿಂದ ಹಿರಿಯೂರಿಗೆ ಬಂದಿದ್ದೀನಿ ಇವತ್ತು. ಹಿರಿಯೂರು ಅಂದರೆ ನಮ್ಮ ಆಂಟಿಯವರ ಊರು. ಸೊ ನನ್ನ ತಮ್ಮ, ನನ್ನ ತಂಗಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬಕ್ಕೆ ರಜಾ ಇತ್ತು ಅಂತ ಇಲ್ಲೇ ಇದ್ರು ಅಂದ್ಬಿಟ್ಟು ಬಾ ಬಾ ಅಲ್ಲೊಬ್ಳೆ ಏನು ಮಾಡ್ತೀಯ ಅಂತ ಹೇಳಿ ಕರ್ಸ್ಕೊಂಡಿದ್ದಾರೆ. ಹಿರಿಯೂರಲ್ಲಿ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ನಾವು ಹೋಗೋಣ ಅಂದ್ಕೊಂಡು ಹೊರಟಿದ್ದೀವಿ. ಈಗ ಆಟೋದಲ್ಲಿ ತೇರು ಮಲ್ಲೇಶ್ವರ ದೇವಸ್ಥಾನಕ್ಕೆ ಬಂದು ನಾವೀಗ ಇಳಿದಿದ್ದೀವಿ. ಈ ದೇವಸ್ಥಾನ ಸುಮಾರು 500 ವರ್ಷ ಹಳೆಯದಾದ ದೇವಸ್ಥಾನ. ಹಿರಿಯೂರಲ್ಲಿ ಪ್ರಸಿದ್ಧಿಯಾದಂಥ ದೇವಸ್ಥಾನ ಯಾವುದು ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ತೇರುಮಲ್ಲೇಶ್ವರ ದೇವಸ್ಥಾನ ಅಂದ್ಬಿಟ್ಟು. ಇಲ್ಲಿ ಜಾತ್ರೆನೂ ಅಷ್ಟೇ ವರ್ಷಕ್ಕೊಂದ್ಸಲ ತುಂಬಾನೇ ಜೋರಾಗಿ ಮಾಡ್ತಾರಂತೆ. ಬಟ್ ನಾನು ಯಾವ ವರ್ಷನೂ ಜಾತ್ರೆನ ನೋಡಿಲ್ಲ, ಅಟ್ಲೀಸ್ಟ್ ದೇವಸ್ಥಾನವನ್ನಾದರೂ ನೋಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ದೇವಸ್ಥಾನ ಅಂತೂ ತುಂಬಾನೇ ಹಳೇದಾಗಿದ್ರೂ ತುಂಬಾನೇ ಚೆನ್ನಾಗಿದೆ. ದೇವಸ್ಥಾನದ ಎಂಟ್ರಿಯಲ್ಲೇನೆ ಅಕ್ಕಪಕ್ಕದಲ್ಲಿ ಕಾಲಭೈರವೇಶ್ವರ ಹಾಗೆ ಗಣೇಶನ ವಿಗ್ರಹಗಳನ್ನ ತುಂಬಾ ಚೆನ್ನಾಗಿ ಕೆತ್ತನೆಯನ್ನ ಮಾಡಿದ್ದಾರೆ. ಈ ದೇವಸ್ಥಾನವನ್ನ ನೋಡಿದ ತಕ್ಷಣನೇ ಹೇಳ್ಬೋದು ಇದು ತುಂಬಾನೇ ಹಳೆಯದಾದಂಥ ದೇವಸ್ಥಾನ ಅಂತ. ಇನ್ನು ದೇವಸ್ಥಾನದ ಹೊರಗಡೆ ಒಂದು ಮಾಹಿತಿ ಫಲಕವನ್ನ ಹಾಕಿದ್ದಾರೆ. ತೇರುಮಲ್ಲೇಶ್ವರ ಸ್ವಾಮಿ ದೇವಸ್ಥಾನವನ್ನ 1446ರಲ್ಲಿ ಪಾಳೆಗಾರರಾಗಿದ್ದಂಥ ಶ್ರೀ ಕೆಂಚಪ್ಪ ನಾಯಕರು ಕಟ್ಟಿಸಿದ್ರು ಅನ್ನೋದು ಒಂದು ಇನ್ಫಾರ್ಮೇಶನ್. ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ತೇರು ಮಲ್ಲೇಶ್ವರ ದೇವಸ್ಥಾನ ತುಂಬಾನೇ ಪ್ರಸಿದ್ಧಿಯನ್ನ ಹೊಂದಿರುವಂತ ಈಶ್ವರನ ದೇವಸ್ಥಾನ ಇದು. ಇವತ್ತು ಇದ್ರ ಬಗ್ಗೆ ನನಗೆ ತಿಳಿದಿರುವಂತ ಕೆಲವೊಂದು ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು ಇಲ್ಲಿನ ದೇವರಿಗೆ ಮಲ್ಲೇಶ್ವರ ಅನ್ನೋ ಹೆಸರು ಯಾವ ರೀತಿನಲ್ಲಿ ಬಂತು ಅಂದ್ರೆ, ಹೇಮರೆಡ್ಡಿ ಮಲ್ಲಮ್ಮ ಎನ್ನೋರಿದ್ರಂತೆ. ಅವರು ಪ್ರತಿ ವರ್ಷ ಕಾಶಿಗೆ ಕಾಲನಡಿಗೆಯಲ್ಲಿ ಹೋಗಿ ಅಲ್ಲಿನ ದೇವಸ್ಥಾನದಲ್ಲಿರುವಂಥ ಶಿವಲಿಂಗದ ದರ್ಶನವನ್ನ ಮಾಡಿಕೊಂಡು ಬರ್ತಾ ಇದ್ರಂತೆ. ಬರಬರತಾ ಅವರಿಗೆ ವಯಸ್ಸಾಗಿರುವಂಥ ಕಾರಣ ದೇವರಲ್ಲಿ ಬೇಡ್ಕೊಂಡ್ರಂತೆ, ಇನ್ನ ಕಾಲ್ನಡಿಗೆಯಲ್ಲಿ ನನಗೆ ಬಂದು ನಿನ್ನ ದರ್ಶನವನ್ನ ಮಾಡೋದಕ್ಕೆ ಆಗಲ್ಲ, ನೀನೇ ಬಂದು ನನಗೆ ದರ್ಶನವನ್ನ ಕೊಡಬೇಕು ಅಂತ ಕೇಳ್ಕೊಂಡಾಗ ಆ ದೇವರು ಅವರ ಮನೆಯಲ್ಲಿನ ಒರಳುಕಲ್ಲಿನಲ್ಲಿ ಬಂದು ಪ್ರತಿಷ್ಠಾಪನೆಯಾಗಿ ದರ್ಶನವನ್ನ ಕೊಟ್ರು. ಅದಕ್ಕೋಸ್ಕರ ಈ ಒಂದು ದೇವರಿಗೆ ಮಲ್ಲೇಶ್ವರ ಅನ್ನೋ ಹೆಸರು ಬಂದಿದೆ ಅಂತ ಕೂಡ ಹೇಳ್ತಾರೆ. ದೇವಸ್ಥಾನವನ್ನ ನೋಡ್ಬೋದು ನೀವು, ತುಂಬಾನೇ ಹಳೆಯದಾದಂತ ತುಂಬಾ ಪ್ರಶಾಂತವಾಗಿರುವಂತ ದೇವಸ್ಥಾನ. ಇನ್ನು ಇವತ್ತು ಸೋಮವಾರ, ಅದರಲ್ಲೂ ಹುಣ್ಣಿಮೆ ಆಗಿರೋದ್ರಿಂದ ತುಂಬಾನೇ ಜನ ದರ್ಶನಕ್ಕೆ ಬಂದಿದ್ರು. ನೋಡ್ಬೋದು ಅಲ್ಲಿ ಎಷ್ಟೊಂದು ಜನ ಇದ್ದಾರೆ ಅಂತ. ದರ್ಶನ ಆಗುತ್ತೋ ಇಲ್ವೋ ಅಂತ ಅನ್ಕೊಳ್ತಾ ಇದ್ದೆ, ಆದರೆ ಇಲ್ಲಿ ದರ್ಶನ ತುಂಬಾನೇ ಚೆನ್ನಾಗೇ ಆಯಿತು. ಹಾಗೆ ಫೋಟೋ ವಿಡಿಯೋ ಅಲೋ ಮಾಡ್ತಾರೋ ಇಲ್ವೋ ಅನ್ಕೊಂಡಿದ್ದೆ, ಬಟ್ ವಿಡಿಯೋ ತೆಗೆಯೋದಕ್ಕೂ ಕೂಡ ಅಲೋ ಮಾಡಿದ್ರು. ಈ ದೇವಸ್ಥಾನವನ್ನ ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. ಕಾಶಿಯಲ್ಲಿ ಲಿಂಗ ದಕ್ಷಿಣಕ್ಕೆ ಮುಖ ಮಾಡಿಕೊಂಡಿರುವ ಹಾಗೆ ಇಲ್ಲಿನ ಶಿವಲಿಂಗ ಕೂಡ ದಕ್ಷಿಣಕ್ಕೆ ಮುಖ ಮಾಡಿಕೊಂಡಿರೋದ್ರಿಂದ ಈ ದೇವಸ್ಥಾನವನ್ನ ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. ದೇವರ ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಪೂಜೆ ಮಾಡುವಾಗ ಅಲ್ಲಿ ಡೋಲನ್ನ ಕೂಡ ಬಾರಿಸ್ಕೊಂಡು ಪೂಜೆಯನ್ನ ಮಾಡ್ತಾ ಇದ್ರು. ದೇವಸ್ಥಾನದ ಪಕ್ಕದಲ್ಲೇ ಕಾಳಿಕಾಂಬ ದೇವಸ್ಥಾನ ಕೂಡ ಇದೆ. ಚಿಕ್ಕದಾಗಿ ಒಂದು ಮಂಟಪವನ್ನ ಕಟ್ಟಿಸಿ ಅಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ ದೇವರು. ಆ ಚಿಕ್ಕ ಮಂಟಪದ ಎದುರುಗಡೆನೆ ಪಾರ್ವತಿ ದೇವಿ ಅಂದ್ರೆ ಕಾಳಿಕಾಂಬ ದೇವಿಯ ದೇವಸ್ಥಾನ ಕೂಡ ಇದೆ. ಈಶ್ವರನು ಬಂದು ಇಲ್ಲಿ ನೆಲೆಸಿದಾಗ ಈಶ್ವರನನ್ನ ಬಿಟ್ಟಿರೋದಕ್ಕಾಗದಲ್ಲೇ ಪಾರ್ವತಿ ದೇವಿಯು ಕೂಡ ಬಂದು ಇಲ್ಲಿ ನೆಲೆಸಿದ್ದಾರೆ ಅಂತ ಕೂಡ ಹೇಳ್ತಾರೆ. ಹಾಗೆ ಇಲ್ಲಿ ವೀರಭದ್ರ ದೇವರು, ಗಣೇಶ ಮತ್ತೆ ಈಶ್ವರ ಜೊತೆನಲ್ಲಿ ಕಾಳಿಕಾ ದೇವಿ ಕೂಡ ಇದೆ. ನೋಡ್ಬೋದು ಈಶ್ವರ ಲಿಂಗ. ಇಲ್ಲಿ ಪಾರ್ವತಿ ದೇವಿ ಅಂತೂ ಕಾಳಿಕಾಂಬ ದೇವರ ರೂಪದಲ್ಲಿ ತುಂಬಾನೇ ಚೆನ್ನಾಗಿ ನೋಡೋದಕ್ಕೆ ಸಿಗುತ್ತೆ. ಹಾಗೆ ವಿಡಿಯೋ ಮಾಡೋದಕ್ಕೂ ಕೂಡ ಅಲೋ ಮಾಡಿದ್ರು, ಪರ್ಮಿಷನ್ ಅನ್ನ ಕೇಳ್ಕೊಂಡೇ ವಿಡಿಯೋ ಮಾಡಿದೆ. ನೋಡಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದೆ ದೇವರು ಅಂತ. ಇನ್ನು ದೇವಸ್ಥಾನದಿಂದ ಆಚೆ ಬಂದ್ರೆ ಈ ರೀತಿನಲ್ಲಿ ದೀಪಗಳ ಕಂಬವನ್ನ ನೋಡ್ಬೋದು. ಕಾರ್ತಿಕ ಮಾಸದಲ್ಲಿ ಹಾಗೆ ಶಿವರಾತ್ರಿಯ ಸಮಯದಲ್ಲಿ ದೀಪಗಳನ್ನ ಹಚ್ಚಿ ಇಲ್ಲಿ ಪೂಜೆಗಳನ್ನ ಮಾಡ್ತಾರಂತೆ. ತುಂಬಾನೇ ಜೋರಾಗಿ ಮಾಡ್ತಾರೆ. ಜಾತ್ರೆ ಆಗಿರ್ಬೋದು, ಕಾರ್ತಿಕ ಮಾಸ ಆಗಿರ್ಬೋದು, ಶಿವರಾತ್ರಿಯ ಹಬ್ಬಗಳಾಗಿರ್ಬೋದು ಈ ದೇವಸ್ಥಾನದಲ್ಲಿ ಅಂತ ನಮ್ಮ ಆಂಟಿ ಒಂದಷ್ಟು ಮಾಹಿತಿಗಳನ್ನ ನನಗೆ ತಿಳಿಸಿದ್ರು. ಇದು ಜಾತ್ರೆಯ ಸಮಯದಲ್ಲಿ ಅಡ್ಗೆಯನ್ನ ಮಾಡುವಂತ ಜಾಗ. ಅಲ್ಲಿ ನೋಡ್ಬೋದು ಭೋಜನಾಲಯ ಅಂತ ಬೋರ್ಡನ್ನೇ ಹಾಕಿದ್ದಾರೆ. ಜಾತ್ರೆಗೆ ಬರುವಂತ ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಇರುತ್ತಂತೆ ಇಲ್ಲಿ. ಇನ್ನು ಈ ಕಂಬ ಏನಿದೆ ಗರುಡಗಂಬ ಅಂತ ಕರಿತೀವಿ. ಮೊದಲನೇದಾಗಿ ಈ ಕಂಬವನ್ನ ಏರಿ ಅಲ್ಲಿ ದೀಪವನ್ನ ಹಚ್ಚಿದ ನಂತರನೇ ಜಾತ್ರೆಯನ್ನ ಶುರು ಮಾಡೋದು. ಕಾರ್ತಿಕ ಮಾಸದಲ್ಲೂ ಕೂಡ ಇಲ್ಲಿ ದೀಪವನ್ನ ಹಚ್ತಾರಂತೆ. ಇನ್ನು ದೇವಸ್ಥಾನದ ಮುಂದೆ ನಾಗರ ಕಲ್ಲುಗಳ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಹಾಗೆ ಅಲ್ಲಿ ಒಂದು ಬನ್ನಿ ಮರ ಕೂಡ ಇದೆ. ಆ ಬನ್ನಿ ಮರವನ್ನ ನಾನು ನೋಡಿದೆ, ತುಂಬಾನೇ ಚೆನ್ನಾಗಿದೆ. ದಸರಾ ಟೈಮಲ್ಲಿ ಬಂದು ಪೂಜೆಯನ್ನ ಮಾಡೋ ಅಂಥವ್ರು ಇಲ್ಲಿ ಪೂಜೆಯನ್ನ ಕೂಡ ಮಾಡ್ತಾರೆ. ಇನ್ನು ಮಕ್ಕಳನ್ನ ಕರ್ಕೊಂಡು ಹೋಗಿರೋದ್ರಿಂದ ನನ್ನ ತಂಗಿ ನನ್ನ ಮಗನನ್ನ ಎತ್ಕೊಂಡಿದ್ಲು. ನಾನು ಐರಾನ ಸ್ವಲ್ಪ ಹೊತ್ತು, ಹಾಗೆ ನಮ್ಮ ಆಂಟಿ ಪಾಪುನ ಐರಾನ ಸ್ವಲ್ಪ ಹೊತ್ತು ಅಂತ ಹೇಳಿ ಇದೇ ರೀತಿನಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ವಿ. ಇನ್ನು ಈ ದೇವಸ್ಥಾನ ಮತ್ತಷ್ಟು ಪ್ರಸಿದ್ಧಿ ಆಗೋದಕ್ಕೆ ಕಾರಣ ಶಿವಧನಸ್ಸು. ಪ್ರತಿ ವರ್ಷ ಜಾತ್ರೆ ಸಮಯದಲ್ಲಿ ಈ ಶಿವಧನಸ್ಸನ್ನ ತೆಗೆದು ವೇದಾವತಿ ನದಿಯಲ್ಲಿ ತೊಳೆದು ಮತ್ತೆ ದೇವಸ್ಥಾನಕ್ಕೆ ತಂದ ಮೇಲೇನೆ ಜಾತ್ರೆ ಶುರುವಾಗೋದಂತೆ. ಈ ಶಿವಧನಸ್ಸು 2 ಇಂಚು ಪ್ರತಿ ವರ್ಷ 2 ಇಂಚು ಬೆಳೆಯುತ್ತೆ ಅಂತ ಹೇಳ್ತಾರೆ. ಶಿವನ ದೇವಸ್ಥಾನದ ಬಳಿ ಸಿಕ್ಕಿರೋದ್ರಿಂದ ಇದನ್ನ ಶಿವಧನಸ್ಸು ಅಂತ ಕರೀತಾರೆ. ಇದು ಸಿಕ್ಕಾಗ ಕೇವಲ 5 ಅಡಿ ಉದ್ದವಿದ್ದು ಈಗ ಪ್ರತಿ ವರ್ಷ 2 ಇಂಚು ಬೆಳೆಯೋದ್ರಿಂದ ಸುಮಾರು 30 ಅಡಿ ಉದ್ದ ಆಗಿದೆ ಅಂತ ಕೂಡ ಹೇಳ್ತಾರೆ.
ಹಾಗೇನೆ ಈ ದೇವಸ್ಥಾನದಲ್ಲಿ ತುಂಬಾನೇ ದೊಡ್ಡದಾಗಿರುವಂತ ಒಂದು ತೇರಿದೆ. ಆದರೆ ಈ ತೇರು ಮೂಲತಃ ಈ ದೇವರದ್ದಲ್ಲ ಅಂತ ಹೇಳ್ತಾರೆ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರ್ ತಾಲೂಕಿನ ಯಗಟಿ ಮಲ್ಲೇಶ್ವರ ದೇವಸ್ಥಾನದ್ದು ಅಂತ. ವೇದಾವತಿ ನದಿಯ ಪ್ರವಾಹದಿಂದಾಗಿ ಅಲ್ಲಿನ ತೇರು ಕೊಚ್ಕೊಂಡು ಬಂದು ಹಿರಿಯೂರನ್ನ ತಲುಪಿ ಈ ದೇವಸ್ಥಾನವನ್ನ ಸೇರಿರೋದ್ರಿಂದ ಈ ದೇವಸ್ಥಾನದ ಹೆಸರು ತೇರು ಮಲ್ಲೇಶ್ವರ ದೇವಸ್ಥಾನ ಅಂತ ಆಗಿದೆ ಅಂತ ಹೇಳ್ತಾರೆ. ದೊಡ್ಡದಾಗಿರುವಂತ ಒಂದು ತೇರು, ಚಿಕ್ಕದಾಗಿರುವಂತ ಒಂದು ತೇರು, ಸುಮಾರು 2-3 ತೇರುಗಳನ್ನ ಇದೆ. ಪ್ರತಿ ತೇರಿನ ಮೇಲೂ ದೇವರನ್ನ ಕೂರಿಸಿ ಮೆರವಣಿಗೆಯನ್ನ ಮಾಡಿ ಜಾತ್ರಾ ಮಹೋತ್ಸವವನ್ನ ತುಂಬಾನೇ ಜೋರಾಗಿ ನಡೆಸ್ತಾರೆ ಅನ್ನೋದು ಗೊತ್ತಾಯ್ತು. ಸಾಧ್ಯ ಆದ್ರೆ ಯಾವ್ದಾದ್ರೂ ಒಂದು ವರ್ಷ ಬಂದು ಈ ತೇರು ಮಲ್ಲೇಶ್ವರನ ಜಾತ್ರೆಯನ್ನ ನೋಡ್ಬೇಕು ಅನ್ನೋ ಆಸೆ ಆಗಿದೆ. ಯಾವ ವರ್ಷ ಬಂತೀನಿ ಅನ್ನೋದು ನನಗಂತೂ ಗೊತ್ತಿಲ್ಲ. ಇನ್ನು ದರ್ಶನವೆಲ್ಲ ಮುಗಿಸ್ಕೊಂಡು ನಾವು ಆಚೆ ಬಂದಾಗ ಅದರ ದೇವಸ್ಥಾನದ ಎದುರುಗಡೆ ಒಂದು ನಾಗರ ಕಲ್ಲಿದೆ, ಅಲ್ಲಿ ಒಂದು ಅಶ್ವತ್ಥ ಮರ ಇದೆ. ಇದಿಷ್ಟು ದೇವಸ್ಥಾನದ ಬಗ್ಗೆ ನನಗೆ ತಿಳಿದಿರುವಂತ ಮಾಹಿತಿ. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಪ್ರತಿ ಸಲ ನಾನು ಹಿರಿಯೂರಿಗೆ ಬಂದಾಗ್ಲೂ ನಮ್ಮ ಒಂದು ಪರ್ಮನೆಂಟ್ ಚಾಟ್ಸ್ ಅಂಗಡಿ ಇದೆ, ಅದೇ ವಜ್ರಕಾಯ ಚಾಟ್ಸ್ ಅಂತ. ನಾವು ಕಸಿನ್ಸ್ ಜೊತೆ ಯಾವಾಗ ಹೊರಗಡೆ ಬಂದರೂ ಇಲ್ಲೇನೆ ಚಾಟ್ಸ್ ತಿನ್ನೋದು. ಯಾಕೆ ಅಂದರೆ ತುಂಬಾ ಚೆನ್ನಾಗಿ ಮಾಡಿರ್ತಾರೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಗೆ ನಾವೆಲ್ಲರೂ ಇವತ್ತು ಆಚೆ ಬಂದಿದ್ವಿ ಅಂದ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಹೋಗ್ತಾ ಚಾಟ್ಸನ್ನು ತಿನ್ಕೊಂಡು ಮನೆಗೆ ಹೋಗೋದು ನಮ್ಮ ಪ್ಲ್ಯಾನ್ ಆಗಿತ್ತು. ನಾವೆಲ್ಲ ತಿಂತಾ ಇದ್ರೆ ನನ್ನ ಮಗ ನನ್ನ ಮುಖನೇ ನೋಡ್ತಾ ಇದ್ದ. ಅದಕ್ಕೆ ಅವನಿಗೂ ಸ್ವಲ್ಪ ಖಾಲಿ ಪುರಿಯನ್ನ ನನ್ನ ತಂಗಿ ತಿನ್ನಿಸ್ತಾ ಇದ್ಲು. ಚಾಟ್ಸ್ ಎಲ್ಲ ತಿಂದಾದ್ಮೇಲೆ ನಮ್ಮ ಮತ್ತೊಂದು ಅಭ್ಯಾಸ ಅಂದ್ರೆ ಸೋಡಾವನ್ನ ಕುಡಿಯೋದು. ಚಾಟ್ಸ್ ತಿಂದು ಸೋಡಾವನ್ನ ಕುಡಿದು ಈಗ ಮನೆಗೆ ಹೋಗೋಣ ಅಂತ ಹೇಳಿ ಹೊರಟಿದೀವಿ. ಚಾಟ್ಸ್ ತಿನ್ಕೊಂಡು ಈಗ ಮನೆಗೆ ಬಂದಿದೀವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.
Bye.
Bye, see you in the next vlog.